ಹ್ಮ್ ಇಲ್ಲಿ ತನ ಬನ್ನಿ, ಒಂದು ಕೈಯಾಗ ಕುಡ್ಗೋಲಿಲ್ಲ, ಒಂದು ಹಗ್ಗಿಲ್ಲ, ಹಂಗ ಹೊಲಕ್ಕೆ ಬಂದೇನಿ. ಎಟ್ಟಕ್ಕ ಒಟ್ಟು ಇಲ್ಲೇ ಒಂದು ಏನ್ರ ಚರಿಗಿರಿ ತಗೊಂಡ್ ಕಟ್ಕೊಂಡು ಹೋಗ್ಬಿಡೋಣತ್. ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಾರ ಅಂತ ಅನ್ಕೊಂಡೇನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತು ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದ್ರೆ ಅಷ್ಟು ಖುಷಿ ಆಗತೈತಿ. ಒಂದು ಹೆಣ್ಣಿನ ನೋವಿನ ಕಥೆನ ಎಲ್ಲರೂ ಚೆನ್ನಾಗಿ ನೋಡ್ತಾ ಇದ್ದೀರಾ, ವ್ಯೂಸ್ ಚೆನ್ನಾಗಿ ಬರ್ತಾ ಇದೆ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ತಾಯಿಲು ತಬ್ಲಿಕ್ಕಿಂತನೂ ಅಕ್ಕ ತಂಗಿ ಸೀರಿಯಲ್ ಕತೆ ಮುಗಿಸಿ ಒಳ್ಳೇದು ಮಾಡಿದೆ ಅಂತ ಅನಿಸುತ್ತೆ. ಯಾಕಂದ್ರೆ ನನಗೆ ವ್ಯೂಸು ಜಾಸ್ತಿ ಬರ್ತಾ ಇದಾವಲ್ಲ, ಇದಕ್ಕೆ ನನಗೆ ಭಾಳ ಖುಷಿ ಆಗಾಕತ್ತೈತಿ, ಸಂತೋಷನೂ ಹಂಗೆ ಆಗತೈತಿ. ಮತ್ತು ಮುಂದೆ ನೋಡ್ರಿ, ಇದು ರಿಯಲ್ ಆಗಿರೋ ಕತೆ. ಮುಂದೆ ಇದು ಇನ್ನೂ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಇದು ಬೇರೆ ಯಾರು ಹೊರಗಿನ ದೂರಿಂದ ಅಲ್ಲ, ನನಗೆ ಗೊತ್ತಿರೋರ್ದ, ನಾನು ಹೊರಗೆ ಮಂದಿದ್ದು ಯಾರ್ದು ಮಾಡಲ್ಲ, ನಂಗೆ ಗೊತ್ತಿರೋರ್ದ ಕತೆ ಮಾಡ್ತಾ ಇರೋದು. ಯಾಕಂದ್ರೆ ನಾಳೆ ಏನೋ ಸಮಸ್ಯೆ ಆಗ್ಬಾರ್ದಲ್ಲ, ನಮ್ದು ಯಾಕೆ ಮಾಡ್ದೆ ಅಂತ ಕೇಳಬಾರ್ದಲ್ಲ. ನನಗೆ ಗೊತ್ತಿರೋರೆ ಅವರಾಗೆ ಖುದ್ದಾಗಿ ಕತೆ ಹೇಳಿರೋದ್ರಿಂದ ನಾನು ಮಾಡ್ತಾ ಹೋಗ್ತಾ ಇದ್ದೀನಿ. ಇದಕ್ಕೆ ಯಾರ್ದು ಏನೂ ಅಭ್ಯಂತರ ಇಲ್ಲ, ಇದು ಎಲ್ಲ ಅವ್ರ ಇಷ್ಟದ ಪ್ರಕಾರನ ಕತೆ ಮಾಡ್ಕೊಂಡು ಹೋಗತ್ತೇನಿ. ಮತ್ತು ನಾನು ನಿಮ್ಗೆ ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ, ಕಾರ್ಟೂನ್ ಸೀರಿಯಲ್ ಕನ್ನಡ ಚಾನಲ್ ನಮ್ಮ ತಂಗಿದೈತೆ ಅಂತ ನಿಮ್ಗೆ ಹೇಳಿದ್ನಲ್ಲ, ಅವಕ್ಕೆ ಅದ್ರೊಳಗೆ ಕತೆ ಮಾಡತ್ತಾರಲ್ರಿ ಕಾರ್ಟೂನ್ ಕನ್ನಡ ಸೀರಿಯಲ್ ಅವರು, ಅವರು ನಮ್ಮ ಸಿಸ್ಟರ್ ರೀ. ದಾರಿ ತಪ್ಪಿದ ಮಗ, ಅತ್ತೆ ಸೊಸೆ ಜಂಜಾಟ, ಆ ಎರಡು ಮಾಡ್ತಾ ಇದ್ದಾರೆ ರೀ. ನೋಡ್ರಿ, ತುಂಬ ಚೆನ್ನಾಗಿ ಕತೆ ಬರ್ತಾ ಇದಾವೆ. ಕತೆ ಅಂತೂ ಅಷ್ಟು ಸಖತ್ತಾಗೈತ್ರಿ, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿರಿ ಪ್ಲೀಸ್. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಬನ್ನಿರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟು ದೂರ ಬರತ್ತನಿ, ಎಲ್ಲೂ ಕಟ್ಟಿಗೆನೇ ಇಲ್ಲವ. ಈ ಬೆಟ್ಟ ಹತ್ತಿ ಬರ್ಗುಡ್ದು ಸಾಕಾಗೋಯ್ತು.
ಏ ತಂಗಿ, ಏ ತಂಗಿ,
ಯಾರು ಇಲ್ಲಿ ನನ್ ಕರಿಯತ್ತಾರ? ಭಯ ಆಗತ್ತಲ್ವ, ನೋಡಿರ್ ಗಂಡಸರ್ ದನಿ ಬೇರೆ ಐತಿ. ಯಾರವರು? ಏನ್ರಿ ಅನ್ನಾರ?
ತಂಗಿ, ಈ ಮಠ ಮಠ ಮಧ್ಯಾಹ್ನದಾಗ ಇಲ್ಲಿ ಯಾಕೆ ಬಂದ್ಯವ್ವ ತಂಗಿ? ಯವ್ವ, ಇಲ್ಲಿ ಬೆಟ್ಟ ಗುಡ್ಡ ಚಲೋ ಇಲ್ಲವ, ಇಲ್ಲಿ ಜಾಗ ಸರಿ ಇಲ್ಲ ತಂಗಿ, ಇಲ್ಲಿ ಯಾಕೆ ಬಂದ್ಯವ್ವ ಒಬ್ಬಾಕೆ?
ಇಲ್ರಿ ಅನ್ನಾರ, ಮನೆಗೆ ಒಣ ಕಟ್ಟಿಗೆ ಬೇಕಾಗಿದ್ದು. ಆ ಕಡೆ ಎಲ್ಲ ನೋಡಿದ್ರೆ ಎಲ್ಲ ಗಿಡಗಳು ಕಡ್ದು ಹಸಿ ಕಟ್ಟಿಗೆ ಅದಾವು, ಹಿಂಗಾಗಿ ಇಲ್ಲೇಟು ಒಣ ಕಟ್ಟಿಗೆ ಸಿಗ್ತಾವನ ಅಂತ ಬಂದ್ರಿ ಅನ್ನಾರ.
ತಂಗಿ, ಸಂಜೆ ಐದು ಆಗುತ್ತ ಹೊತ್ತಿರ್ತ ಇಲ್ಲೇ ನಿಂದ್ರಬೇಡ ತಂಗಿ. ಲಘು ಲಘು ಸಿಕ್ಕಟ್ಟ ಕೈ ಕಟ್ಕೊಂಡು ಹೋಗ್ಬಿಡು ತಂಗಿ. ಯಾಕಂದ್ರೆ ಜಾಗ ಭಾಳ ಸುಮಾರು ಐತಿ, ಇಲ್ಲೆಲ್ಲ ಭಾಳ ಮಂದಿ ಸತ್ತಾರು ಮಾಡಿದಾರು. ಇಲ್ಲಿ ಬೆಟ್ಟದಾಗಿಂದ ಜಿಗದು ರಗಡು ಮಂದಿ ಸತ್ತಾರ ತಂಗಿ. ಹಾಂ, ನಾನು ಹಿಂಗೆ ದಾಟಿ ಪಕ್ಕದ ಊರಿಗೆ ಹೋಗಾಕತ್ತೇನಿ. ಇಲ್ಲಿ ಐದು ಗಂಟೆ ಮೇಲೆ ಯಾರೂ ಇರುವುದಿಲ್ಲ ತಂಗಿ. ಅದು ಮಠ ಮಠ ಮಧ್ಯಾಹ್ನದಾಗದು ಎರಡು ಗಂಟೆದಾಗ ಹನ್ನೆರಡು ಗಂಟೆದಾಗ ಇಲ್ಲಿ ಬರಬಾರ್ದು ತಂಗಿ. ದೆವ್ವಗಳು ಓಡಾಡೋ ಜಾಗ ಅಂತಾರ, ಯಾರು ಹೇಳಿಲ್ಲ ನಿನಗೆ? ಇಲ್ಲಿ ಯಾಕೆ ಬಂದ್ಯಾ ತಂಗಿ?
ಅಲ್ರಿ ಅನ್ನಾರ, ದೇವ್ಗಳು ಓಡಾಡೋ ಜಾಗ ಮಠ ಮಠ ಮಧ್ಯಾಹ್ನ ಅಂತೀರಾ, ಮತ್ ನೀವು ಹಿಂಗ್ ಕಾಲ್ದಾರಿಲಿ ಇಲ್ಲಿ ನಡ್ಕೊಂಡು ಹೋಗತ್ತೀರಲ್ಲ ನಿಮ್ಮೂರಿಗೆ, ನಿಮಗೇನು ತೊಂದರೆ ಆಗಲ್ಲ?
ಇಲ್ವಾ ತಂಗಿ, ನನಗೆ ಇಲ್ಲಿ ಟೈಮಿಂಗ ಗೊತ್ತೈತಿ, ಹೀಗಾಗಿ ನಾನು ಇಲ್ಲಿ ಬರೋದಿಲ್ಲ. ನನ್ನದು ಸ್ವಲ್ಪ ಕೆಲಸ ಇತ್ತ, ಇಲ್ಲಿ ಒಂದು ಗುಡ್ದಾಗ ಒಂದು ಬಳ್ಳಿ ಬೇಕಾಗಿತ್ತವ ನನಗೆ, ಹಾಗಾಗಿ ಬಂದೆ ನಾನು ಈ ಟೈಮ್ ನೋಡಿಕೊಂಡು. ಈಗ ಹೊಕ್ಕನೆ ಯವ್ವ, ನಾ ಇಲ್ಲಿ ನಿಂದ್ರಂಗಿಲ್ಲ. ಐದು ಗಂಟೆ ಮೇಲೆ ಇಲ್ಲಿ ನಿಂದ್ರಬಾರ್ದು ತಂಗಿ. ಮತ್ತು ಏನದು ಹಾಂ ಹನ್ನೆರಡರಿಂದ ಮೂರು ಗಂಟೆವರೆಗೂ ಇಲ್ಲಿ ಬರಬಾರ್ದು ತಂಗಿ. ಏನು ಮೂರರಿಂದ ನಾಲ್ಕು ಐದು ಬೇಕಾದಂಗೆ ಅಡ್ಡಾಡು ತಂಗಿ. ಬೆಳಿಗ್ಗೆ ಎಂಟರಿಂದ ಹತ್ತು ಹನ್ನೆರಡರ ತನಕ ಬೇಕಾದಂಗೆ ಅಡ್ಡಾಡು ತಂಗಿ. ಅದ್ರ ಮ್ಯಾಲೆ ಇಲ್ಲಿ ಬರಬಾರ್ದು, ದೆವ್ವಗಳು ಓಡಾಡ್ತಿರ್ತಾವ ಅಂತಾರೆ. ಯಾಕಂದ್ರೆ ಈ ಬೆಟ್ಟದ ಮ್ಯಾಗಿಂದ ಭಾಳ ಮಂದಿ ಬಿದ್ದು ಸತ್ತಾರ ತಂಗಿ, ಅದಕ್ಕೆ ಹೇಳಾಕತ್ತೇನಿ. ಇಲ್ಲದು ಜಾಸ್ತಿ ಹೊತ್ತು ನಿಂದಿರಬೇಡ ತಂಗಿ, ಕೈಗೆ ಎಟ್ ಸಿಗ್ತಾವ ಅಟ ಎಟಕಿಸ್ತ ತೊಗೊಂಡು ಹೋಗು ತಂಗಿ. ಏನು ನೀನು ಒಳ್ಳೇದಕ್ಕೆ ಹೇಳಾಕತ್ತೇನಿ. ನನಗೂ ಒಂದು ಬಳ್ಳಿ ಸಿಕ್ಕಾಗ ಬೇಕಾಗೈತೆ ಯವ್ವ, ನನ್ನ ಮಗ ಹುಷಾರಿಲ್ಲ, ಆ ಬಳ್ಳಿ ಹಚ್ಚಿರ್ ಹೊಕ್ಕತ್ತಂತ ಅದಕ್ಕೆ ಇಲ್ಲಿಗೆ ಬಂದನೆ ಯವ್ವ. ನಾ ಯಾಕೆ ಬರಲಿ, ಮಗನ ಸಂಬಂಧ ಇಲ್ಲಿಗೆ ಬಂದೇನಿ. ನಾ ಹಂಗೇನು ಬರಾಕೇನು ಹುಚ್ಚನ? ರೋಡ್ ರಗಡ್ ರೋಡ್ ಹಿಡ್ದನ ನೋಡಲ್ಲಿ ಕೆಳಗೆ ರೋಡ್ ಕಾಣ್ತೈತಿ, ಆ ರೋಡ್ ಹಿಡ್ದ ನಾ ಬೇಕಾದಲ್ಲಿ ಹೊಕ್ಕನ ತಂಗಿ. ಇಲ್ಲದು ಬರುದಿಲ್ಲ ನಾ. ಹುಷಾರು ನೋಡಿ ತಂಗಿ, ಹೇಳೋ ಅಟ್ಟು ಹೇಳಾತೇನಿ ತಿಳಿದಟ್ಟು. ಏನು ಮಾಡ್ತೀನಿ ನೋಡಿ ನಿನಗೆ ಬಿಟ್ಟಿದ್ದು. ಬರ್ತೇನವ ನಾ, ಹೊಕ್ಕೇನು ಮುಂದೆ ತೊಗೊಂಡು ನಾನು ಅಲ್ಲೇ ತೆಳಗೆ ಕಾಲ್ದಾರಿ ಐತಿ, ದಾಟಿ ಹೋಗ್ಬಿಡ್ತೇನೆ. ಇಲ್ಲಿ ಬೆಟ್ಟದ ಮೇಲೆ ಭಾಳ ಹೊತ್ತನ ನಿಂದ್ರಬೇಡ ಯವ್ವ.
ಆಯ್ತ್ರಿ ಅನ್ನಾರ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ ಅನ್ನಾರ. ನಾ ಲಘು ಲಘು ತಗೊಂಡು ಹೋಗ್ಕೇನ್ ತಗೋರಿ ಅನ್ನಾರ ಕಟ್ಟಿಗೆ.
ಹ್ಞೂನವ್ವ, ನಿನ್ ಚಲೋ ಕೇಳೇನಿ.
ಲಘು ಲಘು ಹೋಗ್ಬೇಕವ್ವ. ಆ ಅಣ್ಣಾರ್ ಹೇಳಿದ್ದು ನಿಜ ಅನಸ್ತತಿ. ಯಾಕೋ ಅವ್ರು ಹೇಳೋಣ ನನಗೂ ಭಯ ಆಗತೈತಿ. ಏನೋ ಒಂಥರ ಸೌಂಡ್ ಬಂದಂಗ ನೋಡ್ರ, ಮಟ ಮಟ ಮಧ್ಯಾಹ್ನ ಒಬ್ಬಕ್ಕೆ ಬರಬಾರ್ದಾಗಿತ್ತ ಇವ ಇಲ್ಲಿ. ಹೆಂಗಾರ ಮಾಡಿ ದಾಟ್ ಹೋಗ್ಬೇಕು. ಬಂದಿದೀ ಬಂದಿದಿ ನೋಡ, ಕೆಂಪಗ ತುಳು ತುಳುನು ಅದಿ. ಅಯ್ಯವ್ವ, ಇಷ್ಟು ದೂರ ಬಂದಿದ್ದಕ್ಕ ಕಂಡಾಪಟ್ಟಿ ಒಡಗಟ್ಟಿಗೆನ ಸಿಕ್ಕು ಯವ್ವ. ಚಲೋ ಆತು ಉರಿ ಹಚ್ಚಕ್ಕ. ಒಣ ಕಟ್ಟಿಗೆ ಅದಾವ. ಹೆಂಗೋ ಅಲ್ಲೇ ಒಂದು ಹಗ್ಗ ಚರಿನೂ ಬಿದ್ದಿತ್ತು, ಬಿಕ್ಕೊಂಡು ಬಂದಾನ. ಚಲೋ ಆತು, ಬಡ ಬಡ ಹೊತ್ತು ಮುನ್ಗೊಕ್ಕ ಮನೆಗೆ ಹೊಕ್ಕನ ಯವ್ವ. ಭಯ ಆಗತ್ತತ್ ನನಗೂ. ಅಲ್ಲಿ ಬೆಟ್ಟದ ಮೇಲೆ ಎಷ್ಟೊಂದು ಚಿಪ್ಪಂತ ಗೊತ್ತಿತ್ತು. ಆ ಗಂಡ ಮಗ ಹೇಳತ್ತಿದ್ದ ನನಗ ಅವ ದೇವಿನ ಗತೆ ಕಂಡುಬಿಟ್ಟ ಯವ್ವ. ಹ್ಮ್ ಶಿವ, ಬಿಸಿಲು ನೋಡ್ರೆ ಸಾಕಟ್ಟಾಗೈತಿ, ದಾವರ್ಕೆ ಐತಿ. ಇಲ್ಲೆಲ್ಲಾರ ಮುಂದೆ ನೀರಿದ್ರ ನೀರು ಕುಡಿಬೇಕ. ಎಲ್ಲೂ ನೀರ ಕಾಣತಿಲ್ಲಲ್ಲ. ನಾ ಹೋಗಕ್ಕ ಏನ್ ನನ್ನ ಗಂಡ ಮನೆಗೆ ಹೋಗಿರ್ತಾನ ಏನೋ. ನಮ್ಮ ಅತ್ತಿ ಈ ಕೆಲ್ಪ ಅಂತ ಹಾರಿಸ್ಕೊಂತ ಹೋದ್ಲ ಅಂತ ಬೈದ್ರೆ ಏನ್ ಮಾಡೋದು? ಇತ್ ಕಟ್ಟಿಗೆನೂ ಬೇಕು, ಇತ್ ಇವ್ರ ಕಡೆ ಬೈಸ್ಕೊಳಕ್ಕೂ ಬೇಕು. ಏನ್ ಮಾಡ್ಲಿ ಯವ್ವ ನಾನು? ಹುಷ್, ಅಲ್ಲೆಲ್ಲೋ ನೀರ್ ಹರ್ದಂಗ ಅನ್ಸಾಕತ್ತಾವು, ಹೋಗಿ ನೋಡ್ತಾನಟ್. ಹುಷ್ ಶಿವ, ಇಲ್ಲಿ ನೀರ್ ಅದಾವು. ಒಂದಿವ್ಸ ಮೊದಲು ನೀರ್ ಗಟ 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 ಕುಡಿತಾನವ್ವ. ಅಯ್ಯವ್ವ, ಎಷ್ಟ್ ನೀರ್ ಎಷ್ಟು ನೀರಡಿಕೆ ಆಗಿತ್ತ ಇವ, ನೀರರ ಎಷ್ಟು ತಾಜಾ ಹರಿಯಾತಾವಿಲ್ಲಿ. ಹ್ಮ್ ಮಸ್ತ್ ಅದ ನೋಡ ನೀರು. ಇಲ್ಲಿ ಗುಡ್ದಾಗಿಂದ ನೀರು ಹರಿದು ಹೊಂಟಿರ್ಬೇಕು. ಹ್ಮ್ ಹೊಟ್ಟೆ ತಣ್ಣಗಾತ ಯವ್ವ. ಇಂಥ ಕಟ್ಟಿ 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 ಬಿಸಿಲಾಗ ಕಟ್ಗೆ ಹೊತ್ಕೊಂಡು ಹೋಗೋದಲ್ದ ಒಡಗಟ್ಟಿಗೆನ ಸಿಕ್ಕು ನನಗೂ. ಹ್ಮ್ ಗಿಡ ಕಡ್ಕೊಂಡು ಹೋಗುವಾಗ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಬಿದ್ಕೊಂತ ಹೋಗ್ಯಾವು. ಹ್ಮ್ ನೀರು ಕುಡ್ದ ಹೊಟ್ಟೆ ತುಂಬ್ತೇವ. ಹ್ಮ್ ಹರಿಯಾಗ ಉಂಡು ಬಂದ್ರಿಕಿಲ್ಲ. ಆಕೆ ಪುಣ್ಯವಂತಿ ಬಾಜು ಹೊಲ್ದಾನೆ ಕೆಟ್ಟ ಉಪ್ಪಿಟ್ಟು ಕೊಟ್ಟಿದ್ಲು. ಹೆಂಗೋ ಅದನ್ನ ಉಪ್ಪಿಟ್ಟು ತಿಂದು ಹ್ಞೂ ನೀರು ಕುಡ್ದಿದ್ನಿ. ಶಿವ ಸುಸ್ತಾಗತತಿ. ಲಘು ಮೊದಲು ಮನೆಗೆ ಹೋಗ್ಬೇಕ ಯವ್ವ. ಮನೆಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡ್ತಾನೆ ಯವ್ವ. ಹ್ಞೂ ಹ್ಞೂ ಮನೆಗೆ ಹೋಗ್ತೇನೆ ಹೋಗ್ತೇನೆ ಯವ್ವ. ರೀ ರೀ ಏನು ಯೋಚನೆ ಮಾಡ್ತಾರಿ? ನೋಡ್ರಲ್ಲ, ಐದು ಗಂಟೆ ಆಯ್ತು, ಆಜ ಆಗಾಕತಿ. ಏನು ಯೋಚನೆ ಮಾಡ್ಕೊಂತ ಕುಂತೀರಿ?
ಏನಿಲ್ಲ, ಬರತೈತಿ.
ರೀ ಯಾಕೋ ನಮ್ಮ ಮಗಳ ಜೀವ ಭಾಳ ಅನ್ಸಾತತ್ರಿ ನನಗೆ. ಒಂದ್ ಎರಡು ದಿನ ಕರ್ಕೊಂಡು ಬರ್ಬೇಕಂತ ಅನ್ಸಾತತ್ರಿ. ಕರ್ಕೊಂಡ್ ಬರೋಣೇನ್ರಿ? ನಮ್ಮ ಶಾರದಾನ ಕರ್ಕೊಂಬಂದ್ರೆ ಒಂದ್ ಎರಡು ದಿನ ತವ್ರ ಮನ್ಯಾಗ ಸುಖವಾಗಿರ್ತೈತಂತ ನನ್ನ ಮಗಳ.
ಹ್ಞೂ ನನಗೂ ಅದ ಆಸೆ ಆಗೈತಿ. ಕಣ್ಣಿನ ಆಪ್ರೇಷನ್ ಆಗೋಕ್ಕಿಂತ ಪೈಲ ಕತ್ತ ಕರ್ಕೊಂಬಂದು ಇಟ್ಕೊಂಡ್ರೆ ಒಂದು ಎರಡು ದಿನ ಆಪ್ರೇಷನ್ ಆದ್ಮೇಲೆ ಇರ್ತಾಳ, ಇದ್ದು ಆಮೇಲೆ ಮಕ್ಳು ಮರಿ ಆದ್ರೆ ಬರಕಾಕತ್ತೇನ. ಮನ್ಯಾಗ ದಗದ ಜಂಜಾಟ ಹೆಚ್ಚಾಕತಿ. ಈಗ ಭಾಳ ಮದುವೆ ಆಗಿ ಹೋದಾಗಿಂದ ಒಂದು ನಾಲ್ಕು ದಿನ ಕಳಿಸಿದ್ ನೋಡು. ಹ್ಞೂ ಇನ್ನತನಾದರೂ ಕಳ್ಸಕ್ಕೆ ತಯಾರ ಇಲ್ಲ ಅವ್ರ ಮನೆಯವ್ರು. ಏನು ಮಾಡೋದು ಸುಶೀಲ, ನೀನೇ ಹೋಗಿದ್ದೆಲ್ಲ ಮೊನ್ನೆ, ಏನಂದ್ರು?
ಅಯ್ಯೋ ದೇವ್ರೆ, ಮೊನ್ನೆ ವಿಷಯ ಹೇಳಿದ್ರೆ ಇವ್ರು ಹವಾ ಹಾರ್ತಾರ. ಮೊನ್ನೆ ವಿಷಯ ಏನು ಹೇಳೋದು ಬೇಡ.
ಸುಶೀಲಾ ಸುಶೀಲಾ
ಅವ್ರೇನಂತಾರೆ ಹೇಳ್ರಿ, ಸೊಸಿನ ಕಳ್ಸಕ್ಕೆ ಅವ್ರಿಗೆ ಇಷ್ಟಾನ ಇಲ್ರಿ. ಯಾವಾಗ ನೋಡ್ತೀವಿ ಯಾವಾಗ ಸೊಸಿ ಅವ್ರ ಜೋಡಿನೇ ಇರ್ಬೇಕಂತಾರ ಅವ್ರು. ಅಷ್ಟು ಕಾಜಿ ಅದಾರ್ರಿ ಸೊಸಿ ಮೇಲೆ. ಹ್ಞೂ ಆಕಿನ ಬಿಟ್ಟು ಊಟ ಮಾಡಿದ್ರು ನೋಡ್ರಿ ಅವ್ರ ಅತ್ತಿ. ಒಟ್ಟಾರಿ ಆಕಿನ ಬಿಟ್ಟು ಒಂದು ತುತ್ತು ಕೂಳ್ ತಿನ್ನಲ್ಲಂತ್ರಿ ಅವ್ರ ಅತ್ತಿ. ಆಕಿ ಎಲ್ಲೇ ಹೋಗಿರ್ಲಿ, ಹೊಲಕ್ಕೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಆಕೆ ಬಂದಾಗ ಆಕಿ ಜೋಡಿನ ತಿಂತಾಳಂತ್ರಿ ಅವ್ರ ಅತ್ತಿ. ಏನ್ ಮಾಡ್ತಾರಿ?
ಆದರೂ ಹೆಂಗಾರ ಇರುವತ್ಯಾಕ ನಮ್ಮ ಬಡತನದಾಗ ನನ್ನ ಮಗಳು ಇಲ್ಲಿ ಬಡತನದಾಗ ಬೆಂದಿತ್ತು, ಅಲ್ಲಿ ಹೋಗಿ ಗಂಡನ ಮನ್ಯಾಗ ಸುಖ ಕಂಡಿತಲ್ಲ, ಅಷ್ಟ ಸಾಕು ನೋಡಿ ನನ್ನ ಜನ್ಮಕ್ಕೆ. ಈಗ ಕಣ್ಣು ಮುಚ್ಚಿರು ನಡಿತೈತಿ, ನನ್ನ ಮಗಳು ಸುಖವಾಗಿದಾಳ ಅನ್ನೋ ಸುದ್ದಿ ಬಂತಲ್ಲ, ಅಷ್ಟ ಸಾಕು ನೋಡು ಸುಶೀಲ ನನಗೆ.
ಹ್ಞೂ ರೀ, ಅಷ್ಟೇ ನೋಡ್ರಿ. ನಮ್ಮ ಮಗಳು ಚಲೋ ಇದ್ರೆ ಅಷ್ಟೇ ಸಾಕಲ್ರಿ. ಅದಕ್ಕೆ ಒಂದ್ ಎರಡು ದಿನ ಇಲ್ಲೂ ಆರಾಮಿರ್ಲಿ ಕರ್ಕೊಂಡ್ ಬಂದ್ರ ಆತಂತ ನಂದು. ಏನಂತೀರಿ?
ಆದರೂ ನನಗೂ ಕಣ್ಣು ಬರೋಬ್ಬರ ಕಾಣುವಲ್ಲುನ ಸುಶೀಲ. ಹೋಗಿ ಕರ್ಕೊಂಬರ್ಬೇಕಂದ್ರೆ ಕಣ್ಣು ನೋಡ್ರೆ ಸರಿಯಾಗಿ ಕಾಣುವಲ್ಲು. ಇನ್ನು ನೀವು ಹೋದಿ ಅಂದ್ರೆ ಮೊನ್ನೆ ಹೋಗಿ ಬಂದು ಏನು ಮಾಡೋದಿನ? ಯಾರನ್ನ ಕಳ್ಸೋದು ಕರಿಯಕ್ಕ?
ಯಾರು ಬ್ಯಾಡ್ರಿ, ನಾನು ಒಂದಿನ ಹುಂಟು ಉಂಟ್ರಲ್ಲೇ ಹೊಕ್ಕೇನಿ. ಹುಂಟು ಉಂಟ್ಲೆ ಬೆಳಗ್ಗೆ ಎದ್ದು ನಸಕ್ಲೆ ಹೋದ್ನಿ ಅಂದ್ರೆ ಕರ್ಕೊಂಡು ಲಘು ಹತ್ತಿರ್ತಾನ ಬಂದ್ಬಿಡ್ತೇನೆ. ಇಲ್ಲಾಂದ್ರೆ ಮನ್ನಿಗತೆ ಆಕೈತಿ, ನನಗೆ ಗೊತ್ತಾಗಲ್ಲ ಬಸ್ತಾರಿ, ಹಿಂಗಾಗ್ಬಿಡ್ತೈತಿ.
ಏನ ಬಸ್ ದಾರಿ ಗೊತ್ತಾಗೋದಿಲ್ಲ ಯಾಕ? ಅಳಿಯಂದ್ರ ಬಂದು ಹತ್ತಿಸ್ಲಿಲ್ಲನು?
ಇಲ್ರಿಪ್ಪ, ಹಚ್ಚಿದ್ರು. ಅದೇನ್ ಮಾಡ್ಬಿಟ್ಟಿನಿ ಅಂದ್ರೆ ನಡ್ಕ ಗೊತ್ತಾಗದ ಕತ್ತಲಾಗ ಬ್ಯಾರೆ ಊರಾಗ ಇಳಿದು ಬಿಟ್ಟೀನ್ರಿ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬರೋದು ನನ್ನ ದೊಡ್ಡ ಪಜಿತ ಆಗೋತ್ರಿ.
ಅಲ್ಲ ನೀನು ಹುಚ್ಚಿ, ಯಾರು ಬಾ ಅಂತಾರ? ಮಗಳ ಮನೆಗೆ ಎರಡು ದಿನ ಇರಾಕ್ ಹೋಗಿದ್ದಿ, ಆರಾಮ್ ಇದ್ದು ಇರೋದು ಬಿಟ್ಟು ಓಡೋಡ್ ಬಂದಾಳ ಇಲ್ಲಿ. ಯಾಕೆ ನಾ ಮಾಡ್ಕೊಂತಿತ್ತಿರ್ಕಿಲ್ಲನ? ನೀ ಮಾಡಿಟ್ಟಿದ್ದು ಎಲ್ಲ ಬಾಂಡೆ ತಿಕ್ಕಿ ಎಲ್ಲ ಮಾಡಿದ್ನಿ. ಹರಿಯಾಗೆ ತಂದಿಟ್ಟು ಅನ್ನ ಸಾರ ಮಾಡ್ಕೊಂಡು ಉಂತಿದ್ನಿ ಒಂದಿನ. ಒಂದಿನ ಆರಾಮ್ ಇದ್ದು ಬರಕ್ಕೆ ಬರಲಿಲ್ಲ ನಮ್ಮ ಮಗಳ ಮನ್ಯಾಗ. ಇಲ್ಲಿ ಮಾಡೇನ ಅಂತಿ. ಹ್ಞೂ, ಏಕ ದುಡ್ಡು ದುಡ್ದು ನಿನಗೂ ಹೆಂಗಾಗತ್ತಿ ನೋಡಿ ಜೀವ. ಒಂದು ಎರಡು ದಿನ ಮಗಳ ಮನ್ಯಾಗ ದನ ಕಳ್ಕೊಂಬಂದಿದ್ರೆ ಮುಗಿದು ಹೋಕ್ಕಿತ್ತು. ನೀನು ಎಲ್ಲೂ ಇರಾಕೆ ಒಲ್ವಾ ಸುಶೀಲವ್ವ.
ಏನು ಮಾಡಿದ್ರಿ? ನಿಮಗೂ ಕಣ್ಣು ಕಾಣೋದಿಲ್ಲ, ಅದು ಹೂ ಬಿದ್ದು ಕಣ್ಣು ಹಂಗಾಗೈತಿ. ಮತ್ತು ಇನ್ನು ನಿಮ್ಮನ್ನ ಬಿಟ್ಟು ನಾನು ಅಲ್ಲಿ ಹೋಗಿರೋದು ಏನು ಚಲೋ ಅಂತಾರನ? ಇಲ್ರಿಪ್ಪ, ಎಲ್ಲ ಚಲೋ ಇದ್ರೆ ಚಲೋ ನೋಡ್ರಿ. ನಿಮ್ಮನ್ನ ಬಿಟ್ಟು ನಾನು ಅಲ್ಲಿ ಹೋಗಿ ಇದ್ದು ಅದ್ ತಿನ್ನೋದು ಅಷ್ಟಾಗೈತಿ, ಎದಕ್ಕೆ ಬೇಕಾಗೈತ್ರಿ? ಆಯ್ತು ತಗೋರಿ, ಒಂದಿನ ನೋಡಿ ಇದನ್ನ ಮಾಡಿಕೆ ಸಲ ಹೋಗಾಕ ಬರ್ತೈತಿ.
ಹ್ಞೂ, ನನ್ನ ಆಪ್ರೇಷನ್ ಆಗೋದ್ರೊಳಗಾಗೆ ಒಮ್ಮೆ ಹೋಗಿ ಕರ್ಕೊಂಬಂದ್ಬಿಡು. ಒಂದು ಎರಡು ದಿನ ಇದ್ದು ಬೇಕಾದ್ರೆ ಹೋಗೋಳಕ್ಕೆ.
ಹ್ಞೂ ರೀ, ಆಯ್ತು, ಅಷ್ಟೇ ಮಾಡೋಣ ರೀ. ಅಡುಗೆ ಏನು ಮಾಡಲಿ? ಮುದ್ದಿ ಬಸಾರು ಮಾಡ್ಲೇನ್ರಿ?
ಹ್ಞೂ, ನಾನು ಭಾಳ ದಿನ ಆತು ಮುದ್ದೆ ತಿಂದಿಲ್ಲ. ಮುದ್ದೆ ಬಸ್ಸಾರು ಹುಳ್ಳಿ ಕಾಳು ಕಟ್ಟು ಮಾಡಿಬಿಡು, ಚಲೋ ಆತದ ತಿನ್ನಕ್ಕೆ. ಏನು ಅದಕ್ಕೊಂದಿಷ್ಟು ಕೊಬ್ಬರಿ ಸುಸ್ಲ ಹಾಕ್ತು ತುರಿದು ಅಂದ್ರೆ ಮಸ್ತ್ ಆತದ. ತುರಿ ಮನೆ ಐತಲ್ಲ ಅಲ್ಲಿ, ತುರಿ ಮನೇಲಿ ತುರಿದು ಕೊಬ್ಬರಿ ಸುಸ್ಲ ಹಾಕು ಹುಳ್ಳಿ ಕಾಳು ಇದಕ್ಕೆ ಮಸ್ತ್ ಆತತಿ. ಏನು ಕಟ್ ಮಾಡಿ ಮಸ್ತ್ ಆಕತಿ ತಿಂದ್ರಾತು. ರಾಗಿ ಮುದ್ದೆ ಜೊತೆ ತಿಂದ್ರೆ ನೆಮ್ಮದಿ ಸ್ವರ್ಗ ಸುಖ ಅನ್ಬೇಕು, ಆ ರೀತಿ ಇರ್ತೈತೆ ರಾಗಿ ಮುದ್ದೆ ತಿಂದ್ರೆ.
ಹ್ಞೂ ರೀ, ಆಯ್ತು ರೀ. ಈಗ ಹೋಗಿ ಅಡುಗೆ ಅದನ್ನ ಮಾಡ್ತೇನೆ. ರಾತ್ರಿ ಊಟಕೊಂಡು ಆರಾಮ್ ಮಲ್ಕೊಂಡು ರಾತ್ರಿ ನಾಳೆ ಬೆಳಿಗ್ಗೆ ನೋಡೋಣ. ಆದ್ರೆ ಕರಿಯಾಕ ಹೋಗ್ಕನ್ರಿ, ಇಲ್ಲಾಂದ್ರೆ ಇನ್ನೊಂದು ಎರಡು ದಿನ ಬಿಟ್ಟು ಹೋಗ್ತೇನೆ.
ಆತು ಆತು, ನನ್ನ ಮಗಳು ಒಟ್ಟಲ್ಲಿ ಆರಾಮ ಅದಾಳಲ್ಲ, ಅವ್ರ ಅತ್ತಿ ಬಿಟ್ಟು ನೂಲ್ ಅಂತೀಯಲ್ಲ, ಅದೋ ಒಂದು ನನ್ನ ಖುಷಿ ನೋಡು.
ಯವ್ವ ಯವ್ವ, ಏನ ತಂಗಿ ಶಾಂತಕ್ಕ ಏನ? ಯವ್ವ, ನಾ ಒಂದಿಟ್ಟು ನಮ್ಮ ಗೆಳತಿ ಮನೆಗೆ ಹೋಗಿ ಬರ್ತೇನೆ ಬೇ. ಆಕಿ ಬಾ ಅಂತ ಹೇಳಿದಾಳ. ಅದೇನೋ ಬೇ, ಜಂಪರು ಹೊಲಿಯತ್ತಾಳಂತಕ್ಕಿ ಮಸ್ತ್. ಹಾಂ, ಅಟ್ ಚಂದ ಹೊಲಿಯತ್ತ ಅಂತ ಕುಬ್ಸ ಪಬ್ಸ ಇಲ್ಲಿ ಪುಗ್ಗ ತೊಳಿ ಇಟ್ಟು ಚಂದ ಹೊಲಿಯತ್ತ ಅಂತ ಬೇ. ಅದಕ್ಕೆ ನೋಡಿ ಬರ್ತಾನೆ ಬೇ ಹೋಗಿ. ಆಕೆ ಏನ್ರ ಚಲೋ ಹೊಲಿಯಾಕತ್ತ ಅಂದ್ರೆ ನಾಳೆ ಏನಾರ ಮದುವೆ ಗಿದ್ವಿ ಫಿಕ್ಸ್ ಆದ್ರೆ ಆ, ಅದನ್ನ ಅಲ್ಲೇ ಹೊಲಿಸಿರಾತಂತ ಬೇ. ಅದಕ್ಕೆ ಆಕಿ ಬಾ ಅಂದಾಳ. ನೀವಾನು ಆತು, ಎಲ್ಲ ಆತು. ಹ್ಞೂ ಹ್ಞೂ ಆಯ್ತು ತಗೋ, ಹೋಗಿ ಪಟ್ನ ಬಾ ನೋಡು, ಹೊತ್ತು ಮಾಡಬೇಡ. ಹ್ಞೂ ಬೇ, ಆತ್ ತಗೋ ಬೇ, ಬರ್ತಾನೆ.
ಯಾಕ ಮಗಳ ಶಾಂತಕ್ಕ, ಎಲ್ಲಿ ಹೊಂಟಿದಿ ಈ ಹೊತ್ತಲ್ಲಿ ಇಳಿದಾಗ? ಸಂಜೆ ಹೊತ್ತು ಮುನುಗು ಹೊತ್ತಾತು, ನೀ ಎಲ್ಲಿ ಹೊಂಟಿದಿ ಈಗ?
ಅದ ಅಪ್ಪ, ಅಲ್ಲಿ ನಮ್ಮ ಗೆಳತಿ ಜಂಪರ್ ಹೊಲಿಯತ್ತಾಳ ಇಲ್ಲಿ ಹಿಂದಿ ನೋನಿ, ಆಕಿ ಜಂಪರ್ ಹೊಲಿಯತ್ತಾಳಪ್ಪ, ಭಾಳ ಚಂದ ಹೊಲಿಯಾಕತ್ತಾಳ ಆಕಿ. ಅದಕ್ಕೆ ಪುಗ್ಗ ತೊಳಿಟ್ಟಿನು ಹೊಲಸಿರ ಮದ್ವೆ ಹಾಕೊಳಕ್ ಚಂದ ಅನಸ್ತಾಳಪ್ಪ. ಅದಕ್ಕೆ ನಾನ ಕೇಳಾಕ್ ಹೊಂಟಿದ್ನಿ. ನೀವು ಹ್ಞೂ ಅಂದ್ರೆ ಹೊಕ್ಕೇನಿ. ಅವನ್ ಕೇಳಿ ಅವು ಹೋಗಂದ್ಲ, ಅದಕ್ಕೆ ನಿಮ್ಮನ್ನ ಕೇಳ್ತೇನೆ ನಾ.
ನೋಡುವ ಬ್ಯಾಡ, ಹೆಣ್ಣು ಮಕ್ಕಳು ಹೊತ್ತು ಮುನಿಗೆ ಹೊರಗೆ ಹೋಗ್ಬಾರ್ದವ. ಹ್ಞೂ, ಮನ್ಯಾಗಿರ್ಬೇಕು ಒಳಗೆ. ಹೀಗೆಲ್ಲ ಹೊರಗೆ ಅಡ್ಡಾಡ್ಕೊತ ಹೋದ್ರೆ ಚಂದ ಅನಿಸ್ತತನ? ಹ್ಞೂ, ನಾ ಏನು ಹೇಳತ್ತಾನೆ ಅಂತ ತಿಳ್ಕೊ. ಹೊರಗದು ಹೋಗ್ಬಾರ್ದು ಎಳೆದಾಗ. ಅದ್ರಾಗೂ ಬಂದು ಮನ್ತಾನ ನೋಡ್ಕೊಂಡು ಹೋಗಿದಾರು. ಹ್ಞೂ, ಅವ್ರು ಅಲ್ಲಿ ಬಾ ಅಂತಂದಾರು, ನೀನು ನೋಡಿದ್ರೆ ಹಿಂಗೆ ಅಡ್ಡಾಡತಿ, ಇದು ಸರಿ ಅನ್ನವ? ಹಾಗೆಲ್ಲ ಮಾಡಬಾರ್ದು. ನಿಂಗೆ ತಿಳುವಳಿಕೆ ಐತೆ ಇಲ್ಲೋ ಹೇಳ್ಬಿಡ್ನಿ.
ಯಪ್ಪ, ನಾನೇನು ಮೂರು ಮೈಲಿ ದೂರ ಹೊಂಟಿಲ್ಲ, ಇಲ್ಲೇ ಬಾಜು ಓನಿ. ಏನ್ ಇದು ಕೊಂಟಾಗ ಮಾಡಿದ್ಯಲ್ಲ ದುಬೈಕ. ಸರಿಯಪ್ಪ ಸರಿ. ನೀ ಏನು ಮತ್ತೆ ಜಂಪರದು ಹೊಲ್ಸಾಕ ಹೋಗೋದ ಬೇಡ? ಮಟ ಮಟ ಮಧ್ಯಾಹ್ನದಾಗ ಹೋರ್ ಮಧ್ಯಾಹ್ನ ಬಿಸಿಲೈತಿ, ಈಗ ಯಾಕೆ ಹೊಕ್ಕಂತಿ? ಹರಿಯಾಗ ಹೊಂಟ್ರ ಹರಿಯಾಗ ಏಳ್ಗುಡ್ದು ಹೊಂಟೆ ಅಂತ ದೊಡ್ಡ ಮನ್ಯಾಗಿನ ಕೆಲಸ ಬಗ್ಸಿ ಐತಲ್ಲ, ಏಳ್ಗುಡ್ದು ಹೊಂಟೆ ಅಂತಾರಿ. ಯಾವಾಗ ಹೋದ್ರು ಒಂದು ನಿಮ್ದು ಮಾತು ಇದ್ದುದನ. ಸರಿ ಅತ್.
ನನ್ನ ಮಾತ್ರ ಎಲ್ಲಿ ಕೇಳ್ತಿ, ನಿನ್ನ ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗು. ಅಲ್ಲಲ್ಲೇ ಪಾರಿ, ನೀನು ಇಲ್ಲೇ ಗರಡು ಗಮ್ ಕುಂತಾಗ ಕೂತಿದಿ, ಒಂದೀಟು ಮಗಳಿಗೆ ಹೇಳಕ್ಕೆ ಬರೋದಿಲ್ಲ? ಹೋಗ್ಬೇಡವ ನೀನು, ಹಾಗೆಲ್ಲ ಅಡ್ಡಾಡಬಾರ್ದು ಹೊತ್ತು ಮುನಿಗೆ ಮನ್ಯಾಗಿರಂತ ಹೇಳಕ್ಕೆ ಬರೋದಿಲ್ಲನ? ಅವ್ರು ನೀನು ಹರಿಬಿಟ್ಟಿದ್ಯೋ ಓನ್ಯಾಗಿಲ್ಲ?
ಏನು ಮಾಡ್ಲಿ ರೀ, ನಾ ಹೇಳಿರ ಅವ್ರು ಕೇಳಾರ ಬಿಡಾರು, ಅವ್ರು ತಿಳಿದಂಗ ಅವ್ರು ಮಾಡ್ತಾರ. ಬರ್ರಿ ಕುಂಡ್ರ ಬರ್ರಿ, ಚಾ ತೊಗೊಂಬರ್ಲೇನ್ರಿ?
ಎಲ್ಲಿ ಹೋಗ್ಯಾಳ ಈಕಿ ಸುಪ್ನಾತಿ, ಊರು ಸುಪ್ನಾತಿ ನೀನು ಸೊಸಿ?
ಆಕೆ ಇನ್ನೂ ಬಂದಿಲ್ರಿ, ಅವ ಇನ್ನೂ ಬಂದಿಲ್ಲ ಲಂಗ್ಯ, ಆಕೆ ಇನ್ನೂ ಬಂದಿಲ್ಲ ಲಂಗು. ಎಲ್ಲಿ ಹೋಗಿದಾರ ಇಬ್ರು
ಅನ್ನೋದಕ್ಕೆ ಬಂದು ನೋಡಲ್ಲ ಸುಕುಮಾರ ಬರಾಕತ್ತ ನೋಡಲ್ಲಿ. ಯವ್ವ ಏನು ಬೇ ನನ್ನ ದಾರಿ ಕಾಯ್ಕೊತ ಕಟ್ಟಿಗೆನ ಕುಂತಿನ?
ಹ್ಞೂ ಸುಕುಮಾರ, ಹ್ಞೂ ಲಘು ಭಾಳ ಬರತಿ, ಅದಕ್ಕೆ ನೀನು ದಾರಿ ಕಾಯ್ಕೊಂತ ಕಟ್ಟಿ ಕುಂತಾನ. ಏನು ಹಿಂತಿನ ಕರ್ಕೊಂಡು ಎಲ್ಲಾರ ಹೊಲಕ್ಕೆ ಹೋಗೋ ಬದ್ಲು ಎಲ್ಲಾರ ಹರಿಗ್ಯಾಡಕ್ ಹೋಗಿದ್ದು?
ಏ ಇಲ್ಲ ಬೇ, ಎಲ್ಲ ಉಟ್ಟುಟ್ಟು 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 ಮೆಣಸಿನ್ಕಾಯಿ ಎಲ್ಲ ಕೊಯ್ ಕೊಡ್ತಾರೆ ರಗಡಾಗ ಹೋತಕ್ಕಿಗೂ. ನಾನು ಹಿಂದಿನ ಹೊಲ್ದಾಗ ನೀರು ಹಾಸೋದು ಮಾಡಾಕತ್ನಿ, ಹಂಗಾಗಿ ಆಕಿ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಕೋದು ಒಂದು ಪರ ಗೂಡು ಹಾಕಿದ್ಲು. ಗೂಡು ಹಾಕಿ ಮನೆಗೆ ಕಟ್ಟಿಗಿಲ್ಲ, ಹಸಿ ಕಟ್ಟಿಗೆ ಅದಾವು, ಒಂದಿವ್ಸ ಕಟ್ಟಿಗೆ ತೊಗೊಂಬರ್ತೀನಿ, ನೀವು ಹೋಗಿರಿ ಮನೆಗೆ ಅಂತಂದ್ಲು. ಹಂಗಾಗಿ ಮತ್ತು ನಾನಾರ ಏನು ಮಾಡಲಿ, ಆ ಮೆಣಸಿನ್ಕಾಯಿ ಎಲ್ಲ ಒಂದು ಚೀಲ ತುಂಬಿ ಕಾಟಕ್ಕೆ ಕೊಟ್ಬಿಟ್ನಿ.
ಹೌದನ? ಹ್ಞೂ ಹ್ಞೂ ಆಯ್ತು. ಹಂಗಾರೆ ಈಕೆ ಎಲ್ಲಿ ಹೋದ್ಲೀಗ? ಕಾಣುವಳಲ್ಲ ನೀನು ಹಿಂದೆ ಮುಂದೆ.
ಹೋಗಿರ್ಬೇಕು ಆಕಿ ಪಂಟ್ ಆರಿಸ್ಕೊಂತ ಅಲ್ಲಿ ಹೊಲ್ದಾಗ ಯಾವ ಕೆರೆ ಸಿಕ್ಕಿರಬೇಕು, ಆಕಿ ಜೊತೆ ಮಾತಾಡ್ಕೊತ ಹೋಗಿರ್ಬೇಕು. ಏನೇನಪ್ಪ ಕಟ್ಗೆ ತರಕ್ಕೆ ಹೋಗಿದ್ದಾಳೆ ಆಕಿ, ಕಟ್ಟಿಗಿಲ್ಲ, ಕಟ್ಟಿಗೆ ಖಾಲಿ ಇದಾವು, ಕಟ್ಟಿಗೆ ತರಕ್ಕೆ ಹೋಗಿದ್ದಾಳೆ, ಮತ್ತೇನು ಪಂಟ್ ಆರಿಸ್ಕೊಂತ ಹೋಗ್ಕಳ. ಹ್ಞೂ ಆಯ್ತು ತಗೋರಿ, ನಿಮ್ಮ ಇಷ್ಟ ಬಂದಂಗೆ ಮಾಡಿರಿ, ನಾನು ಸ್ವಲ್ಪ ಕೆಲಸ ಐತಿ ಒಳಗೆ ಹೋಗಿ ಆಮೇಲೆ ಸಿಗ್ತೇನೆ ನಾ. ಬಂದ ನೋಡಿ ಆಕಿನ ಬಂದ್ಲು ನೋಡಲ್ಲಿ.
ಅಲ್ಲಲ್ಲ, ಎರಡು ಕಟ್ಗೆ ಹಿಡ್ಕೊಂಡು ಓನೆಲ್ಲ ವಯ್ಯಾರ ಮಾಡ್ಕೊಂತ ಅಲ್ಲಾಡ್ಸ್ಕೊಂತ ಬರತ್ತೇನ? ಹಾ, ಓನಾಗಿನ ಮಂದೆಲ್ಲ ನೋಡ್ಲಿ ಅಂತೇಳಿ ಏನ್ ಗಟ್ಟು ಗದಿಗೆ ಒಂದ್ಗತಿ ಒಂದು ಹೊರಿ ಹೊತ್ಕೊಂಡಂಗ್ ಬಂದಂಗ ಮಾಡತ್ತಿಯಲ್ಲ ಇವ. ಎಷ್ಟು ಗಂಟೆದಿಂದ ಎಷ್ಟು ಗಂಟೆ ತನಕ ಹೋಗಿದ್ ಕಟ್ಗೆ ತರಕ?
ಬಿಟ್ಟಿದ್ರೆ ಒಂದು ಆಳಿನ ದಗದಾಕಿತ್ತು ಹೊಲದಾಗ, ಅದನ್ನು ಬಿಟ್ಟು ಇವನ್ ಎರಡು ಕಟ್ಗೆ ಅಲ್ಲಾಡ್ಸ್ಕೊಂತ ಬಂದ್ರೆ ಏನಾತದು? ಹಾಂ, ಅಲ್ಲಿ ಆಳುಗಳು ಹಚ್ಚಿರ ಅವ್ರಿಗೆ ಪಗಾರ ಕೊಡ್ಬೇಕು ನಾವು ದುಪ್ಪಟ್ಟು. ಅದನ್ನು ಕೆಲಸ ಮಾಡಿ ಐದು ಗಂಟೆದಿಂದ ಕಟ್ಗೆ ತೊಗೊಂಡು ಬಂದಿದ್ರು ಆರು ಏಳು ಗಂಟೆ ತನಕ ಬೇಕಾದಂಗೆ ಕಟ್ಗೆ ತರ್ತಿದ್ದೆಲ್ಲ. ಹಾಂ, ಒಂದು ಮಧ್ಯಾಹ್ನ ಮಧ್ಯಾಹ್ನ ಹೋಗಿದ್ಯಾನ ಹೊಲದಿಂದ ಅಲ್ಲಿ? ನಾನು ನೋಡಿನಲ್ಲ ಹೊಲಕ್ಕೆ ಬಂದಿದ್ನಲ್ಲಿ, ಇವ ಮೆಣ್ಸಿನ ಗಿಡ ಎಲ್ಲ ಇದನ್ನು ಮಾಡಿ ಸರಿಸಿ ಕಟ್ಟಿ ಅವು ಮೆಣ್ಸಿನ್ಕಾಯಿ ತುಂಬಾತಿದ್ದ. ನೀನು ನೋಡ್ರಿ ಹೊಲದಾಗ ಇರಾಕಿಲ್ಲ ಅಂದ್ರೆ ಗಂಡಿಗೆ ಏನೋ ಪುಸಲಾಯಿಸಿ ಹೇಳಿ ಮಸ್ತಾ ಹೊಡೆದು ಹೋಗಿಬಿಟ್ಟಿದೆ ಹಂಗಾರ.
ಇಲ್ರಿ ಮಾವರ, ನಾನೇ ಹಂಗ್ ಮಾಡ್ಲಿ? ಎಲ್ಲ ಮೆಣಸಿನ್ಕಾಯಿನೂ ದೊಡ್ಡ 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 ದೊಡ್ಡದು ಎಲ್ಲ ಹೊಲದಾಗಿಂದ ಅಟ್ಟು ಹರ್ಸೇನ್ರಿ ಮಾವರ. ಏನೇನು ಇಲ್ಲ ಹೊಲದಾಗ, ಎಲ್ಲ ಸಣ್ಣ ಸಣ್ಣ ಮಿಡಿ ಅದಾವ, ಈಗ ಹೂ ಬಿಡಾಕತ್ತಾವ. ನಾನು ನೋಡಿ ದೊಡ್ಡ ದೊಡ್ಡ ಎಲ್ಲ ಆರಿಸಿ ಅವನ್ನೆಲ್ಲ ಗುಂಪು ಹಾಕಿನ್ರಿ. ಕೇಳ್ರಿ ಬೇಕಾರ ಅವ್ರನ್ನ, ಎಲ್ಲ ಗುಂಪು ಹಾಕಿ ಗೂಡು ಹಾಕುತ್ತಾನ ಅವ್ರು ಇರ್ಲೇ ಇಲ್ರಿ ಹೊಲದಾಗ.
ಎಲ್ಲ ಒಬ್ಬಕ್ಕೆ ಗೂಡ್ ಹಾಕಿದೇನ್ರಿ, ಬೇಕಾದ್ರೆ ಬಾಜು ಹೊಲ್ದವ್ರನ್ನ ಕೇಳ್ರಿ. ಎಲ್ಲ ಗೂಡ್ ಹಾಕಿ ಆಮೇಲೆ ಎಲ್ಲ ಆಯ್ತಲ್ಲ, ಇನ್ ಚೀಲ ಅಷ್ಟ ತುಂಬುದಿತ್ರಿ. ಇವರು ಚೀಲ ತುಂಬ್ತೇನೆ ಅಂತಂದ್ರು. ನಾನು ಅಷ್ಟತನ ಒಲಿಗೆ ಪುಟಿ ಮಾಡಕ ನೀರೊಲಿಗೆ ಕಟ್ಟಿಗೆ ಇರಾಕಿಲ್ರಿ, ಹಸಿ ಕಟ್ಟಿಗೆದಾವ. ಹಂಗಾಗಿ ಇವನ್ ತಗೊಂಬಂದ್ರಾತಂತ ಗುಡ್ಡಕ್ಕೆ ಹೋಗಿನ್ರಿ. ಗುಡ್ಡಕ್ಕೆ ಹೋಗಿ ತಗೊಂಡು ಬರ್ಗುಡ್ದ ಇಷ್ಟೊತ್ತಾತ್ರಿ ಮಾವಾರ. ನಾನೆಲ್ಲೂ ಯಾರ ಜೊತೆನೂ ಪಂಟು ಹೊಡೆದಿಲ್ರಿ, ಯಾ ಹೆಂಗಸ್ರ ಜೊತೆನೂ ನಾ ಕಟ್ಟಿಗೆ ತರಕ್ ಹೋಗಿಲ್ಲ. ಒಬ್ಬಕ್ಕೆ ಹೋಗಿ ಒಬ್ಬಕ್ಕೆ ಬಂದೇನ್ರಿ ಮಾವಾರ.
ಒಬ್ಬಾಕೆ ಹೋಗಿ ಒಬ್ಬಾಕೆ ಬಂದು ಏನು ಮಸ್ಕ ಹೊಡೆದು ಯಾವಂದರ ಜೋಡಿ ಹೋಗಿದ್ದು?
ಇಲ್ರಿ ಮಾವಾರ, ನಾ ಅಂತ ಕೆಲಸ ಅದು ಮಾಡಕ್ಕಿಲ್ರಿ. ನಾನು ಒಬ್ಬಕ್ಕೆ ಹೋಗಿದ್ನಲ್ರಿ. ನನಗೆ ಅಂತದದು ಮಾಡೋದದು ಕಲ್ಸಿಲ್ರಿ ನಮ್ಮಪ್ಪ ನಮ್ಮವ್ವ. ಹರ್ಯಾಗಿಂದ ತುತ್ತು ಕೂಳ್ ತಿಂದಿಲ್ರಿ. ಚಪಾತಿ, ಬದ್ನಿಕಾಯಿ ಪಲ್ಯ, ಶಾವ್ಗೆ ಪೈಸ, ಅನ್ನ ಸಾರು ಎಲ್ಲ ಮಾಡಿ ಇಟ್ಟು ಇನ್ನೇನ್ ತಿನ್ಬೇಕನ್ನೋ ಅಷ್ಟರಲ್ಲಿ ಎಲ್ಲಾರು ಉಣ್ಣಕಚ್ಚಂದ್ರು. ಉಣ್ಣಕಚ್ಚಿನಿ ಎಲ್ಲ ಮಾಡಿ ಇವ್ರಿಗೆಷ್ಟೇ ಒಂದ ಉಳ್ದಿತ್ತು, ಅದನ್ನಷ್ಟ ಡಬ್ಬಿ ಕಟ್ಟಿದ್ರ ಅತ್ತಿ. ಅದನ್ನಷ್ಟ ತಗೊಂಡು ಹೊಲಕ್ಕೆ ಹೋಗಿದ್ನಿ. ಒಂದು ತುತ್ತು ಕೂಳ್ ತಿಂದಿಲ್ರಿ ಬೆಳಗಿಂದ. ಹೊಟ್ಟೆ ಸದು ಸಾಯತೀನಿ ಮಾವಾರ. ಸೈಡ್ ಸರಿರಿ, ನಾನು ಹೋಗಿ ಊಟ ಮಾಡ್ತೀನಿ ಕಟ್ಟಿಗೆ ಇಟ್ಟು. ಊಟ ಮಾಡ್ತೀಯಾ? ಊಟ ಊಟ ಮಾಡಕ್ ಏನ್ರ ಮಾಡಿ ಇಟ್ಟಿದ್ರ ಅಲ್ಲಿ ಇಲ್ಲಿ ಮನ್ಯಾಗ? ಹರಿಯಾಗ ಖಾಲಿ ಆಗೈತಂತ ಹೇಳತ್ತಿ. ಮಧ್ಯಾಹ್ನದಾಗ ಏನೂ ಇರಕ್ಕಿಲ್ಲ. ನಮ್ ಶಾಂತಾನನ ಒಂದಿಟ್ಟು ಉಪ್ಪಿಟ್ಟು ತಿರ್ವಿದ್ಲು, ಹ್ಮ್ ಜೋಳದ ಹಿಟ್ಟಿನ ಉಪ್ಪಿಟ್ಟು ತಿರ್ವಿದ್ಲು. ಮತ್ತ ರವಾ ಪವ ಏನೂ ಇರಕ್ಕಿಲ್ಲ ಮನ್ಯಾಗ. ಹ್ಮ್ ಇದ್ದದನ್ನೆಲ್ಲ ನಿಗರ್ ಬಡ್ದು ನೀರು ಕುಡ್ದಿರ್ತೀಯಲ್ಲ, ಮತ್ತ ಎಲ್ಲಿಂದ ಬರ್ಬೇಕು? ಹಂಗಾಗಿ ಅದ ಪಾಪ ಒಂದಿಟ್ಟು ಉಳ್ಳಾಗಡ್ಡಿ ಹೆಂಚಿ ಒಂದಿಟ್ಟು ಕರ್ಬೇವ ಹಸಿಮೆಣಸಿನ್ಕಾಯಿ ಹಾಕಿ ಜೋಳದ ಹಿಟ್ಟಿನ ಮುದ್ದಿ ತಿರ್ವಿದ್ಲು. ನಾನು ಮತ್ತು ನಮ್ಮ ಕಲಾವತಿ ನಿಮ್ಮ ಮಾವ ಎಲ್ಲಾರು ತಿಂದು ನಿನ್ನ ಗಂಡಗ ಡಬ್ಬಿ ಕಟ್ಟಿದ್ನಿ. ನಿನಗೆಲ್ಲಿಂದ ಕಟ್ಬೇಕ? ನಿನಗೆಲ್ಲಿಂದ ಇಡಬೇಕು? ಮನ್ಯಾಗ ಏನ್ರ ಐತೆ ತಿನ್ನಕ? ಹರಿಯಾಗ ಮಾಡ್ ಮಾಡ್ತಾ ಮಾಡ್ ಮಾಡ್ತಾ ನಾಲ್ಕೈದು ಚಪಾತಿ ತಿಂದಿ ಅಂತಲ್ಲ ನಮ್ಮ ಕಲಾವತಿ ಹೇಳತ್ತಿದ್ಲ. ಇಲ್ರಿ ಅತ್ತಿ, ದೇವ್ರ ಸತ್ಯವಾಗೂ ಹೇಳತ್ತೇನ್ರಿ, ನಾನು ಒಂದು ಚಪಾತಿ ಅಲ್ರಿ, ಒಂದ್ ಇಂಚು ಮುಟ್ಟಿಲ್ರಿ. ಮಾಡಿ ಬಡ ಬಡ ಇಟ್ಟಿನಷ್ಟ. ಯಾರೋ ಮನೆಗ್ ಬೀಗರ್ ಬಂದಾರ ನೋಡಕತ್ತಾರ ಅಂತಂದ್ರಲ್ಲ, ಹಿಂಗಾಗಿ ನೋಡಿ ಇದನ್ ಮಾಡಿ ಇಟ್ಟಿದ್ದಷ್ಟ ರೀ. ನಾನು ಒಂದು ಇಟ್ಟು ಏನು ಮುಟ್ಟಿಲ್ರಿ. ಅಮ್ಮ ರೀ, ಒಂದ್ ಈಟ ಕಟ್ಟಿಗೆ ಇಸ್ಕೊಬರ್ರಿ. ಬೆಳಗಿಂದ ಏನು ತಿಂದಿಲ್ಲಲ್ಲ, ಅದಕ್ಕೆ ಸುಸ್ತಾಗತೈತಿ, ಇಸ್ಕೊಬರ್ರಿ.
ಅಯ್ಯೋ ಯವ್ವ, ನನ್ನ ಕಾಲು ಮುರಿದ್ಲೆ ಯವ್ವ. ಅಯ್ಯೋ ಕಟ್ಗೆ ಹೊರಿ ನನ್ನ ಕಾಲ ಮೇಲೆ ಹೋಗುದ್ಲ ಯವ್ವ. ಬೇಕಂತಲೇ ಹೋಗುದು ಬಿದ್ದಾಳ ಈಕಿ. ಈಕಿ ನೋಡು ಬಾಯಾಗ ಜಕ್ನ ಹಾಕ್ಲಿ ನನ್ನ ಕಾಲು.
ರೀ ಏನಾಯ್ತ್ರಿ ರೀ?
ಅಯ್ಯೋ ಅಪ್ಪ, ಏನಾಯ್ತಪ್ಪ? ಅಪ್ಪ ಏನಾಯ್ತಪ್ಪ ಕಾಲಿಗೆ? ಏ ಹುಚ್ಚು ಸೊಳೆ ಮಗನ, ನೋಡ್ಕೊಂತ ನಿಂತಿಯಲ್ಲೋ, ಕಟ್ಗೆ ಎತ್ತ ಬರಲೇ, ಓ ಬೋಸಡಿಕೆ ಎತ್ತವಲೇ, ನನ್ನ ಕಾಲು ಬಗ ಬಗ ಉರಿ ಹತ್ತತು ಯವ್ವ, ಕಿತ್ತು ಹೋತ್ರು ನನ್ನ ಕಾಲು. ಬ- ಬನ್ನಿಯಪ್ಪ ಬನ್ನಿ. ಅಯ್ಯೋ ಯವ್ವ, ನನ್ನ ಕಾಲು ಮುರಿತು, ನನ್ನ ಕಾಲು ಮುರಿತ್ರು. ಬೂಟ್ ಹಾಕೊಂಡು ನನ್ನ ತುಳ್ದೈತ್ರು, ಇಲ್ಲ ಕೆತ್ತಿಕ್ಕಿತ್ರು ಯಪ್ಪ. ವಜ್ಜೆ ಕಟ್ಗೆ ಬೇಕಂತಲೇ ನನ್ನ ಮೇಲೆ ಹಿಟ್ಟಿಡ್ರು ಈಕಿ, ಬೇಕಂತಲೇ ಮಾಡ್ಯಾಳ್ರು. ಸೊಸಿ ವರ್ಷ ತೋರ್ಸಕತ್ತಾಳ್ರು ನನಗೆ, ಸೊಸಿ ವರ್ಷ ತೋರ್ಸತ್ತಾಳು.
ಏ ಹುಚ್ಚು ಬಾಡ್ಯ ಮಲ್ಯ, ಅವನ ಅತ್ತಿಗೆ ಬಿಸಾಕಿ ಇತ್ತು ಬಂದ ಅಯ್ಯೋ ನಿಮ್ಮ ಅಪ್ಪನ್ ನೋಡ್ಬಲ್ಲ ಇಲ್ಲಿ. ಅದ್ ನೋಡು ಪಡಪೋಸಿ ಹೆಣ್ಣು ಬಂದ ಬಾಗಲ್ಕ್ ಬಿತ್ತ ಹೆಂಗ ಕಟ್ಟಿಗೆ ತಗೊಂಡ.
ನಿಂದ್ರ ಬೇ, ಕಟ್ಗೆ ಇಟ್ನವನ ನಿಂದ್ರ. ಯಪ್ಪ ಕಾಲು ಏನಾತಪ್ಪ? ಯಪ್ಪ ಕಾಲು ಏನಾಯ್ತು? ಅಯ್ಯೋ ನನ್ನ ಕಾಲು ಹೋತ್ರು ಹೋತು. ನಿನ್ನ ಹೆಂಡ್ತಿ ಬೇಕಂತಲೇ ಮಾಡಿದ್ಲು ಹುಚ್ಚುಳೆ ಮಗನ. ಹ್ಞೂ, ನಿನ್ನ ಹೆಂಡ್ತಿ ಬೇಕಂತಲೇ ಮಾಡ್ಯಾಳ ನಾಟಕ.
ಈ ಏನ್ ಬಾಯ್ ಮಾಡ್ತಾರೆ ಇವರು? ಅಯ್ಯೋ ಆ, ಶಾರದಾ ಶಾರದಾ ಶಾರದಾ, ಯವ್ವ ಶಾರದಾಗ ಏನಾತ್ ಬಿ? ಶಾರದಾ ಯಾಕೆ ಬಿದ್ದಾಳ? ಅಯ್ಯೋ ಪಾಪ, ಕಟ್ಗಿ ಉರಿ ತಂದು ಬಿದ್ದಲ್ಲ ಬಿ, ಏನಾತ್ ಬೇಕಿಗೆ? ತಲೆ ಸುತ್ತ ಬಿದ್ದತ್ತಲ್ ಬಿ ಪಾಪ. ಒಂದಿಟ್ ನೀರಾರ ತಂದು ಗೊಜ್ಜು ಬರ್ದಾನೆ ಯವ್ವ. ಹಂಗೇನ್ ಬೆನಿತಿದಿ ಬಾಕಿ ತಕೊಂಡೆ ಹೋಗ್ ಬೇ, ಒಂದಿಷ್ಟು ನೀರ್ ತರೋಗು. ಹೋಗ ನೀನು ಹೋಗು, ನೀನು ಹೆಜ್ಜೆ ಅಡಗ್ಲಿ ಒಂದ್ರ ತಗೊಂಡು ಬಂದ ಕಟ್ಟಿಗೆ ನಿಮ್ಮ ಅಪ್ಪನ ಕಾಲ ಮೇಲೆ ಹೋಗದ್ದಾಳು. ನಿಮ್ಮ ಅಪ್ಪನ ಕಾಲು ಮುರಿದ್ಲಕ್ಕಿ ಬಿದ್ದ ಸಾಯವಾಳ ಅಲ್ಲೇ ಹಾಳಬಾವಿ ನೋಡ್ಕೋವಾಳ. ಹ್ಮ್ ನೀನೆ ಕರ್ಕೊಂಡು ನಡಿಲ್ಲ ಮಲ್ಲೆ, ನಿಮ್ಮ ಅಪ್ಪನ ಒಳಗೆ ಕರ್ಕೊಂಡು ನಡಿ.
ಯಪ್ಪ ನಡಿಯಪ್ಪ ಒಳಗೆ ನಡಿ.
ಈಕೆನ ಚಂದ ಮಾಡ್ಲಿ ತಂದ ನನ್ನ ಗಂಡನ ಕಾಲು ಮುರಿಯಾಕ ನಿಂತೇನ? ನಿನ್ನ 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 ಊರು ಪಿಸ್ರಿ ಒಳಗ್ ಬಂದಾರ ಬಾ. ಎತ್ತರ ಆದ್ಮೇಲೆ ಬರ್ತೀಯಲ್ಲ, ಅದ ಕಟ್ಟಿಗೆ ತಗೊಂಡ ನಿನ್ನ ಕಾಲಿಗೆ ಬೋರಿ ಹಚ್ಚಲಿಲ್ಲ ಅಂದ್ರೆ ಹೇಳ್ತಾನೆ ನನಗೆ ಚಂದ ಅಮ್ಗೆ. ಅಯ್ಯೋ ಇವ್ರೇನ್ ಮನುಷ್ಯರ ಏನು? ಪಾಪ ಒಂದ್ ಹೆಣ್ಣು ಮಗಳು ಹಿಂಗ್ ಬಿದ್ದಾಳ, ಒಂದೀಟು ನೋಡ್ಬೇಕನ್ನೋದಿಲ್ಲ ಏನಿಲ್ಲಲ್ಲ. ಏನ ಯಾರಾದ್ರೂ ಬನ್ನಿ, ಆ, ಅಮ್ಮಾರ ಒಂದೀಟ ಬನ್ರಿ ಇಲ್ಲೇ.
ಏನಾತವ ತಂಗಿ, ಯಾಕೆ ಕರಿಯತಿ?
ಅನ್ನಾರ ನಮ್ಮ ಮೊಯ್ನಿ ಒಂದೀಟ ತಲೆ ತಿರುಗಿ ಬಿದ್ದಾರೆ, ಅಲ್ಲಿ ಕಟ್ಟಿ ಮೇಲೆ ಹಾಕ್ ಬರ್ರಿ ಅನ್ನಾರ.
ಹಾಂ ಹಾಂ ತಂಗಿ ಬನ್ನಿ. ಯಾಕೆ ತಂಗಿ, ನಿಮ್ಮ ಮನ್ಯಾಗ ಯಾರು ಗಂಡಸರು ಇಲ್ಲ? ನೀರಾದ್ರೂ ಗೊಜ್ಬೇಕಲ್ಲವ ತಂಗಿ, ಹಂಗ ನಿಂತಿ. ಸರಿ ಸರಿ, ನಾನು ಅಲ್ಲಿ ಹಾಕ್ತೇನೆ ಸರಿ.
ನಿಮ್ಮ ಪುಣ್ಯ ಬರ್ತದ ಹಾಕ್ರಿ ಅನ್ನಾರ.
ಸರಿ ವಾ ತಂಗಿ ಸರಿ, ಆ ಕಡೆ ವಜ್ಜದಾಳ ಹೆಣ್ಮಗ್ಳ. ಹ್ಞೂ ಹಾಕೇನು ನೋಡು ತಂಗಿ, ಒಂದಿಟ್ಟು ನೀರು ತಂದ ಚಿಂಪುಡ್ಸಿವ ಹೇಳ್ತಾಳೆ. ಏನಾರ ಊಟ ಗೀಟ ಕಮ್ಮಿ ಆಗಿ ಬಿಸಿಲು ಒಂದು ಸಾಕಟ್ ಕಟ್ಟಿ ಅದತ್ತಲ್ಲವ, ಅದಕ್ಕೆ ಬಿದ್ದಿರ್ಬೇಕು. ಹಾಂ ನಾ ಬರ್ತೇನೆ ತಂಗಿ.
ವೈನಿ ವೈನಿ ವೈನಿ, ನೀರು ತಗೊಂಬಂದು ಕೊಚ್ಚಿ ಒಳಗೋಗಿ ರೂಮ್ನ್ಯಾಗ ಕರ್ಕೊಂಡು ಹೋಗ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬೆಲ್ ಇರ್ತಾರೆ, ಬೆಲ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿದ್ರೆ ಫಸ್ಟ್ ನಾನೇ ನಿಮ್ಮ ಮನೆಗೆ ಬರ್ತೇನೆ ರೀ. ನಿಮ್ಗೆ ಏನಾದರೂ ಇಷ್ಟ ಆದ್ರೆ ನಮ್ಮ ಶಾರದಾ ನೋಡ್ರಿ, ನಮ್ಮ ವೈನಿ ಏನಾಗೈತೋ, ಏನು ಊಟ ಮಾಡ್ದ ಖಾಲಿ ಹೊಟ್ಟೆಲಿ ತಲೆ ಸುತ್ತ ಬಿದ್ದಾರ ಗೊತ್ತಿಲ್ರಿ, ಏನ ಏನಾದರೂ ಗುಡ್ ನ್ಯೂಸ್ ಇಟ್ಕೊಂಡಾರ ಗೊತ್ತಿಲ್ರಿ. ಬ ಮುಂದೆ ಬರೋ ವಿಡಿಯೋದಾಗ ನೋಡ್ರಿ ಗೊತ್ತಾಕತಿ. ಬಾಯ್ ಬಾಯ್.